ನಮಸ್ಕಾರ ಸ್ನೇಹಿತರೆ, ಕನ್ನಡ ಹಾರರ್ ಲೋಕದ ಅತ್ಯಂತ ಭಯಾನಕವಾದ ಡಿಫ್ರೆಂಟ್ ಆದ ಹಾರರ್ ಕಥೆಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಮೈಸೂರಿನ ಒಂದು famous college Chamaraj independent college. ಇಲ್ಲಿ ಹೆಚ್ಚಾಗಿ ಶ್ರೀಮಂತರ ಮಕ್ಕಳು ಇಲ್ಲಿ ಓದೋಕೆ ಬರೋದು, ಯಾಕಂದರೆ ಇದು ತುಂಬ ಹೈಫೈ ಕಾಲೇಜ್ ಇದೆ, ಅದಕ್ಕೋಸ್ಕರ. ಆದರೆ ಇಲ್ಲಿ ಒಬ್ಬ ಅರವಿಂದ್ ಅನ್ನೋ ಒಬ್ಬ ವ್ಯಕ್ತಿ, ಅವನು ಸ್ಕಾಲರ್ಶಿಪ್ ಮೇಲೆ ಇಲ್ಲಿ ಓದ್ತಾ ಇರ್ತಾನೆ. ಅವನ ಹತ್ರ ಜಾಸ್ತಿ ದುಡ್ಡೇನಿರೋದಿಲ್ಲ. ಅವನೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವನು. ಆದರೆ ಯಾಕೋ ಏನೋ ಗೊತ್ತಿಲ್ಲಪ್ಪ, ಅವನನ್ನು ಕಂಡ್ರೆ ಕಾಲೇಜ್ನಲ್ಲಿ ಎಲ್ಲರೂ ರ್ಯಾಗ್ ಮಾಡೋರೇ ಇದ್ರು. ಅವನನ್ನು ಕಂಡ್ರೆ ಒಂದು ರೀತಿ ಹೀಯಾಳಿಸಿ ಮಾತಾಡೋದು, ಅವನನ್ನು ತುಂಬ ಅವಮಾನ ಮಾಡೋದು. ಸೊ ಇವನೇನು ಮನುಷ್ಯನೇ ಅಲ್ಲ, ಇವನು ಯಾವುದೋ ಒಂದು ಪ್ರಾಣಿ ಅನ್ನೋ ರೀತಿ ಅವನನ್ನು ಟ್ರೀಟ್ ಮಾಡ್ತಾಯಿದ್ರು. ಇದರಿಂದ ಅರವಿಂದ್ಗೆ ತುಂಬ ಬೇಸರ ಆಗ್ತಾ ಇತ್ತು. ಆದರೆ ಅವನಿಗೆ ಇರೋ ಶಾಪ ಯಾವುದಂದ್ರೆ ಬಡತನದ ಶಾಪ. ಬಡತನದ ಶಾಪಕ್ಕಿಂತ ಯಾವುದೇ ದೊಡ್ಡ ಶಾಪ ಇಲ್ಲ ಅನಿಸುತ್ತೆ. ಆದರೆ ಇವನಿಗೆ ಎಲ್ಲರೂ ಹೀಯಾಳಿಸಿ ಮಾತಾಡೋರು ಇದ್ರು. ಆದರೆ ಅಜಯ್ ಮಾತ್ರ ಎಲ್ರಿಗಿಂತ ಜಾಸ್ತಿ ಇವನನ್ನ ಹೀಯಾಳಿಸಿ ಮಾತಾಡ್ತಾ ಇದ್ದ. ಇವನನ್ನು ಕಂಡ್ರೆ ಅವನಿಗೆ ಏನು ದ್ವೇಷ ಆಯಿತೋ ಗೊತ್ತಿಲ್ಲ, ಪ್ರತಿ ಬಾರಿನೂ ಇವನನ್ನು ಅವನು ಇನ್ಸಲ್ಟ್ ಮಾಡೋದಕ್ಕೆ ಯಾವುದಾದ್ರೂ ಒಂದು ರೀಸನ್ನ ಹುಡುಕ್ತಾನೇ ಇದ್ದ. ಆದರೆ ಒಂದು ದಿನ ಅಜಯ್ ಅರವಿಂದನ ಹೀಯಾಳಿಸಿ ಮಾತಾಡಬೇಕಾದ್ರೆ ಅವನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಅವನಿಗೆ ತುಂಬ ಅವಮಾನ ಮಾಡ್ತಾ ಇದ್ದ. ಆದರೆ ಆ ಕಾಲೇಜ್ ಮುಂದೆ ಒಬ್ಬಳು ಶ್ರೀಮಂತ ಬಿಸ್ನೆಸ್ ಮ್ಯಾನ್ ಮಗಳು ಬರ್ತಾಳೆ. ಅವಳ ಹೆಸರು ಸಂಯುಕ್ತ ಶೆಟ್ಟಿ ಅಂತ. ಅವಳು ಇಡೀ ಏರಿಯಾಗನೇ ತುಂಬ ರಿಚ್ ಫ್ಯಾಮಿಲಿಯಿಂದ ಬಿಲಾಂಗ್ ಮಾಡ್ತಾ ಇದ್ಲು. ಆದರೆ ಇವಳು ಅಜಯ್ನ ಕ್ಯಾರೆಕ್ಟರ್ಗೆ ವಿರುದ್ಧವಾಗಿದ್ಲು. ಇವಳಿಗೆ ಹಿಂಸೆ ಅಂದರೆ ಇಷ್ಟ ಆಗ್ತಾ ಇರಲಿಲ್ಲ. ಯಾರನ್ನಾದರೂ ಈ ದುಃಖದಲ್ಲಿ ನೋಡಿದ್ರೆ ಅವಳಿಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅವಳು ತುಂಬ ಇನ್ನೋಸೆಂಟ್ ಇದ್ಲು. ಅವಳು ಕಾರಿಂದ ಇಳಿದು ಬಂದ ತಕ್ಷಣ ಎಲ್ಲರೂ ಅವಳ ಕಡೆನೇ ನೋಡ್ತಾ ಇದ್ರು, ಇವಳು ಸಂಯುಕ್ತ ಶೆಟ್ಟಿ ಅಲ್ವಾ ಅಂತ. ಅವಳು ನೋಡೋದು ಕೂಡ ತುಂಬ ಸುಂದರವಾಗಿದ್ಲು. ಅಜಯ್ನು ಅವಳನ್ನ ನೋಡ್ತಾನೆ, ಅರವಿಂದ್ ಕೂಡ ನೋಡ್ತಾನೆ. ಆದರೆ ಅರವಿಂದ್ ಅವಳನ್ನ ನೋಡಿ ಅವನು ಅಲ್ಲೇ ಸುಮ್ಮನೆ ನಿಂತಿರ್ತಾನೆ. ಅಜಯ್ ಹಲ್ಕಿಸಿತಾ ಮುಂದೆ ಹೋಗ್ತಾನೆ. ಅವಾಗ ಸಂಯುಕ್ತ ಕೇಳ್ತಾಳೆ, ಇಲ್ಲಿ ಏನಾಗ್ತಾ ಇದೆ ಅಂತ. ಅವಾಗ ಅವಳಿಗೆ ಆ ಸಿಚುವೇಶನ್ ನೋಡಿದ ತಕ್ಷಣ ಸ್ವಲ್ಪ ಏನೂ ಅರ್ಥ ಆಗಿತ್ತು, ಇಲ್ಲೇನೂ ಸರಿ ಇಲ್ಲ, ಇವರೆಲ್ಲರೂ ಕೂಡಿ ಇವನನ್ನು ಗೋಳು ಹೊಯ್ಕೋತಿದ್ದಾರೆ ಅಂತ. ಆವಾಗ ಅವಳು ಕೇಳ್ತಾಳೆ, ಏನು ಮಾಡ್ತಾ ಇದ್ದೀರಾ ಇಲ್ಲ ಅಂತ. ಆವಾಗ ಅಜಯ್ ಹಲ್ಕಿರಿತಾ ಹೇಳ್ತಾನೆ, ಏನಿಲ್ಲ ಸಂಯುಕ್ತ, ಹಾಗೆ ಸುಮ್ಮನೆ ಇವನೇನೋ ಡೌಟ್ ಕೇಳ್ತಾ ಇದ್ದ, ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ ಅಂತ. ಅವಾಗ ಅವಳು ಅವನನ್ನೇ ನೋಡ್ತಾಳೆ. ಆದರೆ ಅವನ ಎಕ್ಸ್ಪ್ರೆಷನ್ ನೋಡಿದ್ರೆ ಇವನಿಗೇನೋ ತುಂಬ ಅವಮಾನ ಆಗಿದೆ ಆ ರೀತಿ ಇವನು ನಿಂತಿದ್ದ. ಇವನಿಗೇನೂ ಮಾತಾಡೋದಿಲ್ಲ. ಅವಳ ಕಡೆ ಒಂದು ಲುಕ್ನ ಕೊಡ್ತಾನೆ, ಆಮೇಲೆ ಸುಮ್ಮನೆ ಹೋಗ್ತಾನೆ. ಆದರೆ ಮಾರನೇ ದಿನ ಅಜಯ್ ಮತ್ತೆ ಅರವಿಂದಿಗೆ ಟಾರ್ಚರ್ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಏನೋ ವಿಚಿತ್ರ ಕೆಲಸಗಳು ಹೇಳೋದು, ರ್ಯಾಗ್ ಮಾಡೋ ಹೆಸರಿನಲ್ಲಿ ಅವನಿಗೆ ಆದಷ್ಟು ಇನ್ಸಲ್ಟ್ ಮಾಡೋದೇ ಅವನ ಉದ್ದೇಶ ಆಗಿತ್ತು. ಇದನ್ನೆಲ್ಲ ಸಂಯುಕ್ತ ಗಮನಿಸ್ತಾಳೆ. ಅವಳು ಮಧ್ಯೆ ಇಂಟರ್ಫೇರ್ ಆಗಿ ಅವಳನ್ನ ಬೈತಾಳೆ, ಚೆನ್ನಾಗಿ ಬೈತಾಳೆ. ಬೈದು ಅವನಿಗೆ ಬುದ್ಧಿ ಹೇಳಿ ಅರವಿಂದ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಇದರಿಂದ ಅಜಯ್ಗೆ ತುಂಬ ಸಂಕಟ ಆಗುತ್ತೆ, ಅವನಿಗೆ ತುಂಬ ಕೋಪ ಬರುತ್ತೆ. ಯಾಕೆಂದರೆ ಅಜಯ್ ಕೂಡ ಈ ಏರಿಯಾದ ಒಬ್ಬ ಶ್ರೀಮಂತ ವ್ಯಕ್ತಿಯ ಮಗ ಆಗಿದ್ದ. ಅವನಿಗೆ ಸಂಯುಕ್ತ ಕಂಡ್ರೆ ಅವನಿಗೆ ಏನೋ ಒಂದು ರೀತಿ ಆಕರ್ಷಣೆ ಇತ್ತು. ಆದರೆ ಸಂಯುಕ್ತ ಅಜಯ್ನ ತಿರುಗೂ ಕೂಡ ನೋಡ್ತಾ ಇರಲಿಲ್ಲ. ಯಾಕೆಂದರೆ ಅವಳಿಗೆ ಅಹಂಕಾರದ ಸ್ವಭಾವ ಇರೋರು, ಅವಳಿಗೆ ಚೂರು ಕೂಡ ಇಷ್ಟ ಆಗ್ತಾ ಇರಲಿಲ್ಲ. ಮುಂದೆ ದಿನ ಕಳೆದಂತೆ ಅರವಿಂದ್ ಮತ್ತು ಸಂಯುಕ್ತ ಇವರಿಬ್ಬರ ಫ್ರೆಂಡ್ಶಿಪ್ ತುಂಬ ಕ್ಲೋಸ್ ಆಗುತ್ತೆ. ಫ್ರೆಂಡ್ಶಿಪ್ ಯಾವಾಗ ಪ್ರೀತಿಯಾಗಿ ಬದಲಾಗುತ್ತೋ ಅಂತ ಅರವಿಂದ್ಗೂ ಕೂಡ ಗೊತ್ತಾಗೋದಿಲ್ಲ, ಸಂಯುಕ್ತವೂ ಕೂಡ ಗೊತ್ತಿಲ್ಲ. ಆದರೆ ಒಬ್ಬರೊಬ್ಬರು ಹೇಳ್ಕೊಳ್ಳೋದಕ್ಕೆ ತುಂಬ ಭಯ ಪಡ್ತಾರೆ. ಇಲ್ಲಿ ಸಂಯುಕ್ತಾಗಿ ಏನು ಬೇಜಾರಂದರೆ, ಈಗ ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಇದ್ದೀವಿ, ಅವನ ಮುಂದೆ ಈ ರೀತಿ ಹೇಳ್ಕೊಂಡ್ರೆ ಅವ್ನು ನನ್ನ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ, ನನ್ನ ಬ್ಯಾಕ್ಗ್ರೌಂಡ್ ನೋಡಿ ನನ್ನ ಮೇಲೆ ಕರುಣೆ ಹುಟ್ಟಿ ಈ ರೀತಿ ಹೇಳ್ತಾ ಇರ್ಬೋದು ಅಂತ ಈ ರೀತಿ ತಿಳ್ಕೊಂಡ್ರಂತ ಇವಳ ಮನಸ್ಸಲ್ಲಿ ಏನೋ ಒಂದು ವಿಚಿತ್ರ ಯೋಚನೆ ಮಾಡ್ತಾ ಇದ್ಲು. ಅದೇ ರೀತಿ ಅರವಿಂದು ಕೂಡ ಅದೇ ಯೋಚನೆ, ಇವಳು ಇಷ್ಟೊಂದು ರಿಚ್ ಫ್ಯಾಮಿಲಿನ ಬಿಲಾಂಗ್ ಮಾಡ್ತಾಳೆ, ನನ್ನ ಪರಿಸ್ಥಿತಿ ಏನು, ಇವಳ ಪರಿಸ್ಥಿತಿ ತುಂಬ ಡಿಫ್ರೆಂಟ್ ಆಯ್ತು, ಇವಳು ನನ್ನ ಜೊತೆ ಮಾತಾಡೋದೇ ಹೆಚ್ಚು, ಇದರಲ್ಲಿ ಪ್ರೀತಿ ವಿಷಯ ಹೇಳ್ಕೊಂಡ್ರೆ ಇದು ಸರಿ ಆಗುತ್ತೋ ಇಲ್ವೋ ಅಂತ ಇವನ ಮನಸ್ಸಲ್ಲೂ ಒಂದು ಭಯ. ಆದರೆ ಒಬ್ರೊಬ್ರು ಹೇಳ್ಕೊಳ್ಳೋದೇ ಇಲ್ಲ. ಆದರೆ ಇವರಿಬ್ರು ಇರೋ ಕ್ಲೋಸ್ನೆಸ್ ನೋಡಿ ಅಜಯ್ಗೆ ತುಂಬ ಹೊಟ್ಟೆ ಉರಿತಾ ಇತ್ತು. ಹೇಗಾದರೂ ಮಾಡಿ ನಾನು ಇದನ್ನು ಇವರ ಫ್ರೆಂಡ್ಶಿಪ್ನ ಬ್ರೇಕ್ ಮಾಡಬೇಕು ಅಂತ ಅವನು ಏನೇನೋ ಟ್ರಿಕ್ಸ್ನ ಪ್ಲೇ ಮಾಡ್ತಾ ಇದ್ದ. ಆದರೆ ಇದು ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ಆದರೆ ಅವನು ಇಷ್ಟಕ್ಕೆ ನಿಲ್ಲಿಲ್ಲ, ಅವನು ಕೋಪ ಇನ್ನೂ ಜಾಸ್ತಿ ಆಗ್ತಾನೆ ಇತ್ತು. ಒಂದು ದಿನ ಸಂಯುಕ್ತ ಮತ್ತು ಅರವಿಂದ್ ಅವರಿಬ್ಬರು ಒಂದು ಲ್ಯಾಬ್ನಲ್ಲಿ ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಸೊ ಇವರಿಬ್ರು ಸೈನ್ಸ್ ಸ್ಟೂಡೆಂಟ್ ಇರೋ ಕಾರಣಕ್ಕೋಸ್ಕರ ಇದೇ ರೀತಿ ಎಕ್ಸ್ಪೆರಿಮೆಂಟ್ಸ್ಗಳು ಆಗಾಗ ನಡೀತಾನೆ ಇರುತ್ತೆ. ಇವರು ಒಂದು ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಚಾನಕ್ಕಾಗಿ ಒಂದೇನೋ ದಡಾರ್ ಅಂತ ಒಂದು ಶಬ್ದ ಬರುತ್ತೆ. ಆ ಶಬ್ದ ಎಲ್ಲಿಂದ ಬಂತು ಅಂತ ನೋಡ್ತಾರೆ ಆ ಕಡೆ ಈ ಕಡೆ. ಅಚಾನಕ್ಕಾಗಿ ಎಲ್ಲಿಂದ ಗೊತ್ತಿಲ್ಲ ಬೆಂಕಿ ಜೋರಾಗಿ ಹತ್ತಿ ಉರಿಯೋದಕ್ಕೆ ಪ್ರಾರಂಭ ಆಯಿತು. ಇದರಿಂದ ಸಂಯುಕ್ತ ತುಂಬಾ ಭಯ ಪಡ್ತಾಳೆ. ಅವಳು ಅಲ್ಲೇ ಕಿರ್ಚ್ಕೋತಾಳೆ, ಇವಳಿಗೆ ಏನು ಮಾಡಬೇಕು ಅಂತ ಅರ್ಥನೇ ಆಗ್ತಾ ಇಲ್ಲ. ಈಗ ಅರವಿಂದ್ ಕೂಡ, ಅವನಿಗೂ ಕೂಡ ತುಂಬಾ ಭಯ ಆಗಿದೆ. ಅವನೇನ್ ಮಾಡ್ತಾನೆ, ಸಂಯುಕ್ತನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ ಹೊರಗಡೆ. ಹೊರಗಡೆ ಹೋಗ್ಬೇಕಾದ್ರೆ ಇನ್ನೇನು ಸಂಯುಕ್ತ ಹೊರಗಡೆ ಹೋಗಿದ್ದಾಳೆ, ಇವನು ಕಾಲು ಎಡವಿ ಅಲ್ಲೇ ಬೀಳ್ತಾನೆ. ಆ ಬೆಂಕಿ ಪೂರ್ತಿ ಇವನನ್ನು ಆವರಿಸ್ಕೊಳ್ಳುತ್ತೆ. ಅಲ್ಲೇ ಇವನು ಕಿರ್ಚಾಡಿ ಕಿರ್ಚಾಡಿ ಅಲ್ಲೇ ಇವನು ಹೋಗ್ತಾನೆ. ಅವಾಗ ಸಂಯುಕ್ತ ತುಂಬ ಅಳ್ತಾಳೆ. ಅವಾಗ ಇವಳು ಅಳ್ತಾ ಅಳ್ತಾ ತನ್ನ ಫೀಲಿಂಗ್ಸ್ನ ಹೇಳ್ತಾಳೆ, ನನ್ನ ತುಂಬ ಇಷ್ಟಪಡ್ತೇನೆ, ಪ್ಲೀಸ್ ಬಾ. ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಈಗ ಅರವಿಂದ್ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಅವನು ಎಲ್ಲ ಶಬ್ದನ ಕೇಳಿಸ್ಕೋತಾ ಇದ್ದಾನೇನು, ಯಾಕೆಂದ್ರೆ ಅವನಿಗೆ ಮೈಯೆಲ್ಲ ಎಷ್ಟೊಂದು ಉರಿತಾ ಇದೆ. ಇವಳ ಮಾತನ್ನ ಕೇಳಿ ಅವನು ಅಲ್ಲೇ ಕುಂತಿದ್ದಾನೆ. ಇವನಿಗೆ ಏನೋ ಒಂದು ರೀತಿ ಫೀಲಿಂಗ್ಸ್ ಆಗ್ತಾ ಇತ್ತು. ಆ ಮಾತನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವನು ಅಲ್ಲೇ ತನ್ನ ದೇಹನ ತ್ಯಾಗ ಮಾಡ್ದ. ಇದರಿಂದ ಸಂಯುಕ್ತಗೆ ತುಂಬ ಬೇಜಾರಾಯಿತು. ಅವಳು ಎಷ್ಟೋ ದಿನದ ಮಟ್ಟಿಗೆ ಅವಳು ಡಿಪ್ರೆಷನ್ನಲ್ಲಿ ಹೋದ್ಲು. ಅವಳಿಗೆ ಏನು ಮಾಡಿದ್ರು ಅವಳಿಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಅವಳು ಒಂದೇ ಜಾಗದಲ್ಲಿ ಕೂತಲ್ಲೇ ಕೂರ್ತಾ ಇದ್ಲು. ಊಟ ಇಲ್ಲ, ಸರಿಯಾಗಿ ನಿದ್ರೆ ಕೂಡ ಇಲ್ಲ, ಇವನ್ ನೀರು ಕೂಡ ದಿನಕ್ಕೆ 1 ಅಥವಾ 2 ಸಲ ಮಾತ್ರ ಕುಡಿತಾ ಇದ್ಲು. ಅವಳಿಗೆ ತುಂಬ ಬೇಜಾರಾಗಿತ್ತು. ಇಂಥ ಸಿಚುವೇಶನ್ ಅವಳು ಕಣ್ಣಾರೆ ನೋಡಿದ್ಲು. ಅದು ತನ್ನ ಪ್ರೇಮಿಯ ಈ ರೀತಿಯ ಒಂದು ದಾರುಣವಾದ ಸಾವು ಅಂತ ಹೇಳ್ಬೋದು. ಇದು ತುಂಬ ಭಯಂಕರವಾಗಿತ್ತು. ಅವಳ ಕಣ್ಮುಂದೆ ನಡೆದಿರುವಂಥ ಒಂದು ಭಯಾನಕ ದೃಶ್ಯ.
ಆದರೆ ಹೇಳ್ತಾರಲ್ಲ, ಸಮಯಕ್ಕೆ ಎಲ್ಲವನ್ನು ಮರೆಸೋ ಶಕ್ತಿ ಇದೆ ಅಂತ. ಅದೇ ರೀತಿ ಕೆಲವು ತಿಂಗಳಾದ ಮೇಲೆ ಇವಳು ನಿಧಾನವಾಗಿ ಚೇತರಿಸ್ಕೋತಾಳೆ. ಸ್ವಲ್ಪ ಸ್ವಲ್ಪ ನಾರ್ಮಲ್ ಆಗ್ತಾ ಬರ್ತಾ ಇದ್ಲು. ಅವಾಗ ಸಂಯುಕ್ತ ತಂದೆ ಹೇಳ್ತಾನೆ, ಎಷ್ಟು ದಿನ ಅಮ್ಮ ನೀನು ಅವ್ನ ನೆನಪಲ್ಲೇ ಇರ್ತೀಯ, ನೀನೀಗ ಲೈಫ್ನಲ್ಲಿ ಮೂವ್ ಆನ್ ಆಗಲೇಬೇಕು. ಸೊ ಅದಕ್ಕೋಸ್ಕರ ನಾನು ಒಬ್ಬ ಒಳ್ಳೆ ಹುಡುಗನ ನೋಡಿದ್ದೀನಿ, ನೀನು ಅವನನ್ನು ಮದುವೆ ಮಾಡ್ಕೊಂಡು ತುಂಬ ಒಳ್ಳೆಯವನು ಅಂತ. ಅವಾಗ ವಿಧಿ ಇಲ್ಲದೇ ಮದುವೆಗೆ ಒಪ್ಕೋತಾಳೆ. ಇವಳಿಗೆ ಇಷ್ಟ ಇಲ್ಲ, ಆದರೆ ತಂದೆ ಮಾತಿಗೆ ಬೆಲೆ ಕೊಟ್ಟು ಇವಳು ಆಯಿತು ಅಂತ ಒಪ್ಕೋತಾಳೆ. ಮದುವೆ ಹುಡುಗ ಬೇರೆ ಯಾರೂ ಅಲ್ಲ, ಇವಳ ಕ್ಲಾಸ್ಮೇಟ್ ಅಜಯ್ನೇ ಆಗಿದ್ದ. ಅವಾಗ ಇವಳು ಅಜಯ್ ಹೆಸರು ಕೇಳಿದ ತಕ್ಷಣ ಇವಳಿಗೆ ಹಿಂದಿಂದೆಲ್ಲ ಮತ್ತೆ ರೀಕಾಲ್ ಆದಾಗಾಯಿತು. ಕಾಲೇಜ್ ಡೇಸ್ ಎಲ್ಲ ಮತ್ತೆ ನೆನಪಾಯಿತು. ಈಗ ಇವ್ ನೆನಪಲ್ಲಿ ಇವಳು ಮತ್ತೆ ಕಾಲೇಜ್ಗೆ ಹೋಗಬೇಕು, ಅದೇ ಲ್ಯಾಬ್ ರೂಮಿಗೆ ಹೋಗಬೇಕು, ಅವ್ನ ನೆನಪಿಗೋಸ್ಕರ ನಾನು ಕೊನೆಯದಾಗಿ ಒಂದು ಸತಿ ನಾನು ಅಲ್ಲಿಗೆ ಹೋಗಬೇಕು ಅಂತ ಇವಳು ಏನು ಮಾಡ್ತಾಳೆ, ಅದೇ ದಿನ ಇವಳು ಹೋಗೋದಕ್ಕೆ ನಿರ್ಧಾರ ಮಾಡ್ತಾಳೆ. ಇನ್ನೇನು ಆ ಕಾಲೇಜ್ಗಳು ಹೋಗ್ತಾಳೆ, ಅಲ್ಲಿ ಲ್ಯಾಬ್ ರೂಮ್ ಓಪನ್ ಆಗಿದೆ. ಇದನ್ನ ಯಾರು ಓಪನ್ ಇಟ್ಟಿದ್ದಾರೆ ಅಂತ ಇವಳು ನಿಧಾನವಾಗಿ ಒಳಗಡೆ ಹೋಗ್ತಾಳೆ. ಇದು ಈವ್ನಿಂಗ್ ಟೈಮ್ನಲ್ಲಿತ್ತು, ಇದು ಓಪನ್ ಆಗಿದೆ. ಯಾಕೆಂದರೆ ಇವಳಿಗೆ ಗೊತ್ತಿರೋ ಪ್ರಕಾರ ಯಾವಾಗ ಇಲ್ಲಿ ಒಂದು ಬೆಂಕಿ ಕಾಂಡ ಆಯಿತೋ ಅವಾಗಿನಿಂದ ಇದನ್ನು ಕ್ಲೋಸ್ ಮಾಡಿ ಇಟ್ಟಿದ್ರು. ಬೇರೆ ರೂಮ್ನ ಒಂದು ಲ್ಯಾಬ್ ರೂಮ್ ಆಗಿ ಮಾಡಿದ್ರು. ಆದರೆ ಇದನ್ನು ಅವರು ಕ್ಲೋಸ್ ಆಗಿ ಇಡ್ತಾ ಇದ್ರು. ಅದು ಯಾಕು ಅಂತ ಇವಳಿಗೂ ಸರಿಯಾಗಿ ಅರ್ಥ ಆಗಿರಲಿಲ್ಲ. ಆದರೆ ಇವತ್ತು ಮಾತ್ರ ಇದು ಓಪನ್ ಆಗಿದೆ. ಇವಳು ಅವನ ನೆನಪಿಗೋಸ್ಕರ ಆ ರೂಮ್ ಒಳಗಡೆ ನಿಧಾನವಾಗಿ ಎಂಟರ್ ಮಾಡ್ತಾಳೆ. ಇವಳ ಕಣ್ಣಲ್ಲಿ ಏನೋ ಒಂದು ರೀತಿ ಎಮೋಷ್ನಲ್ ಫೀಲಿಂಗ್ಸ್ ಇತ್ತು, ಅದು ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಕಣ್ಣಲ್ಲಿ ಸ್ವಲ್ಪ ನೀರು ಕೂಡ ಬರ್ತಾ ಇತ್ತು. ಈಗ ಒಂದೇ ಒಂದೇ ಹೆಜ್ಜೆ ಒಳಗಡೆ ಇಡ್ತಾ ಇದ್ದಾಳೆ ಅರವಿಂದನ ನೆನಪಿಗೋಸ್ಕರ. ಆದರೆ ಒಳಗಡೆ ಹೋದಾಗ ಇವಳು ನೋಡೋ ದೃಶ್ಯ ತುಂಬ ಸ್ಟ್ರೇಂಜ್ ಆಗಿತ್ತು. ಇವಳು ಅಲ್ಲೇ ಶಾಕ್ ಆಗಿ ನಿಂತ್ಕೋತಾಳೆ. ಇವಳಿಗೆ ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ಏನಂದರೆ ಇವಳು ಯಾವಾಗ ರೂಮ್ ಒಳಗಡೆ ಎಂಟ್ರ್ ಆದ್ಲು, ಸ್ವಲ್ಪ ಮುಂದೆ ಹೋದಾಗ ಇವಳಿಗೆ ಒಂದು ಸ್ಮೆಲ್ ಬರೋದಕ್ಕೆ ಪ್ರಾರಂಭ ಆಯಿತು. ಯಾವ ಸ್ಮೆಲ್ ಅಂದರೆ ಸುಟ್ಟಿರುವಂಥ ಸ್ಮೆಲ್ ಬರ್ತಾ ಇತ್ತು. ಈ ಸ್ಮೆಲ್ ಯಾವ ಕಡೆಯಿಂದ ಬರ್ತಾ ಇತ್ತು, ಇವಳು ಆ ಕಡೆ ತನ್ನ ಫೇಸ್ನ ಟರ್ನ್ ಮಾಡ್ತಾಳೆ. ಆವಾಗ ಅಲ್ಲಿ ನೋಡೋ ದೃಶ್ಯ ಏನಿತ್ತಲ್ಲ ಅದು ಇವಳಿಗೆ ತುಂಬ ಬೆಚ್ಚಿ ಬೀಳಿಸುತ್ತೆ. ಇವಳು ಅಲ್ಲಿಂದಾನೇ ಹೆದರ್ಕೊಂಡು ಆ ರೂಮಿಂದ ಓಡಿ ಹೋಗ್ತಾಳೆ. ಇವಳು ಅಲ್ಲಿ ನೋಡಿರೋ ದೃಶ್ಯ ಯಾವುದಂದ್ರೆ ಅರವಿಂದನ ಫೋಟೋ ಅಲ್ಲಿದೆ, ಅದು ಬರ್ನ್ ಆಗ್ತಾ ಇದೆ. ಅದರ ಪಕ್ಕದಲ್ಲಿ ಇವಳ ಫೋಟೋ ಸ್ಮೈಲ್ ಮಾಡ್ತಾ ಇದೆ, ಅದು ಕಣ್ಣೀರಿನಲ್ಲಿ ತುಂಬ ಎಮೋಷ್ನಲ್ ಆಗಿರುವಂಥ ಒಂದು ಸ್ಮೈಲ್ ಇತ್ತದು. ಅದು ನೋಡಿದ ತಕ್ಷಣ ಇವಳಿಗೆ ಗಾಬರಿ ಆಯಿತು. ಯಾಕೆ ಅಂದರೆ ಆ ಫೋಟೋ ಕೇವಲ ಬರ್ನ್ ಆಗ್ತಾ ಇರಲಿಲ್ಲ, ಆ ಫೋಟೋ ಒಳಗಡೆ ಇರುವ ಅರವಿಂದ್ ಕೂಡ ಸ್ಮೈಲ್ ಮಾಡ್ತಾ ಇದ್ದ. ಇದನ್ನು ನೋಡಿದ ತಕ್ಷಣ ಅವಳು ಅಲ್ಲೇ ಜೋರಾಗಿ ಕಿರ್ಚ್ಕೊಂಡು ಆ ಲ್ಯಾಬ್ ರೂಮಿಂದ ಓಡಿ ಹೋಗ್ತಾಳೆ. ಓಡಿ ಓಡಿ ಅವಳು ನಾನ್ ಸ್ಟಾಪ್ ಆಗಿ ಓಡಿ ಹೋಗ್ತಾಳೆ. ಇವಳು ತಂದಿರೋದು ಕಾರ್ ಇದ್ರೂ ಕೂಡ ಇವಳು ಕಾರ್ ತಂದಿದ್ದೀನಿ ಅನ್ನೋದನ್ನು ಕೂಡ ಮರೆತು ಅಲ್ಲಿಂದ ಓಡಿ ಹೋಗ್ತಾಳೆ. ಓಡಿ ಹೋಗ್ತಾಳೆ. ಇವಳ ಡ್ರೈವರ್ ಕೂಡ, ಮೇಡಮ್ ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ಫಾಲೋ ಮಾಡ್ಕೊಂಡು ಬರ್ತಾನೆ ಇದ್ದಾನೆ. ಆದರೆ ಇವಳು ಏನು ಕೇಳಿಸ್ಕೊಳ್ಳೋದಕ್ಕೆ ರೆಡಿನೇ ಇಲ್ಲ, ಸುಮ್ಮನೆ ಓಡೋಗ್ತಾ ಇದ್ದಾಳೆ. ಅದು ಯಾಕೆ ಅಂತ ಡ್ರೈವರ್ಗೆ ತಲೆ ಬುಡ ಕೂಡ ಅರ್ಥ ಆಗೋದಿಲ್ಲ. ಆದರೆ ಇವಳು ನೋಡಿರುವಂಥ ದೃಶ್ಯ ಯಾವ ರೀತಿ ಇತ್ತು ಅದು ಇವಳಿಗೆ ಮಾತ್ರ ಗೊತ್ತು.
ಆವಾಗ ಡ್ರೈವರ್ ಕಾರ್ನ ಸ್ಪೀಡಾಗಿ ತಗೊಂಡೋಗಿ ಅವಳ ಹತ್ರ ಹೋಗಿ ನಿಲ್ಲಿಸ್ತಾನೆ. ಮೇಡಮ್ ಏನಾಯಿತು, ಕಾರ್ನಲ್ಲಿ ಕೂತ್ಕೊಳ್ಳಿ ಅಂತ ಅವನು ರಿಕ್ವೆಸ್ಟಿಂಗ್ ಟೋನ್ನಲ್ಲಿ ಹೇಳ್ತಾನೆ. ಆವಾಗ ಸಂಯುಕ್ತ, ಆವಾಗ ಇವಳು ಈ ಲೋಕಕ್ಕೆ ಬರ್ತಾಳೆ. ಇದುವರೆಗೂ ಅವಳು ಬೇರೆ ಲೋಕದಲ್ಲಿ ಇದ್ಲು. ಆವಾಗಳು ಹಾಂ ಆಯಿತು ಆಯಿತು ಅಂತ ಅವಳು ಕಾರ್ ಡೋರ್ನ ಓಪನ್ ಮಾಡಿ ಒಳಗಡೆ ಹತ್ತಿ ಕೂತ್ಕೋತಾಳೆ. ಅವಾಗ ಮೇಡಮ್ ಏನಾಯಿತು ಅಂತ ಕೇಳ್ತಾನೆ. ಆವಾಗ ಇವಳು ಏನೂ ಇಲ್ಲ, ನಿನ್ನ ಮನೆಗೆ ನಡಿ, ನೀನು ಸುಮ್ಮನೆ ಮನೆಗೆ ನಡಿ, ಬೇಗ ಬೇಗ ಮನೆಗೆ ಹೋಗು ಅಂತಾನೆ. ಆವಾಗ ಇವನು ಹಾಂ ಆಯಿತು ಮೇಡಮ್ ಅಂತ ಇವನು ಕಾರ್ನ ಸ್ಟಾರ್ಟ್ ಮಾಡ್ಕೊಂಡು ಮನೆಗೆ ತೊಗೊಂಡು ಹೋಗ್ತಾನೆ. ಮನೆಯಲ್ಲಿ ಇವಳು ಆ ದೃಶ್ಯ ನೆನೆಸ್ಕೊಂಡು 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 ಅಳ್ತಾ ಇದ್ದಾಳೆ, ಭಯ ಪಡ್ತಾ ಇದ್ದಾಳೆ. ಇವತ್ತು ರಾತ್ರಿ ಎಲ್ಲ ಇವಳಿಗೆ ನಿದ್ರೆನೇ ಬರ್ತಾ ಇಲ್ಲ. ಸೊ ಫ್ರೆಂಡ್ಸ್, ಇಂಥ ಸಿಚುವೇಶನ್ ಯಾರಾದರೂ ಕಣ್ಣಾರೆ ನೋಡಿದ ತಕ್ಷಣ ಕೂಡ ನಿದ್ರೆ ಬರುತ್ತಾ? ಸೊ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ಅವಳಿಗೆ ರಾತ್ರಿ ನಿದ್ರೆ ಬರ್ತಾ ಇಲ್ಲ. ಆದರೆ ಮಾರನೇ ದಿನ ಇರೋದೇ ಇವಳ ಎಂಗೇಜ್ಮೆಂಟ್. ಇವಳು ಮದುವೆಕ್ಕಿಂತ ಮುಂಚೆ, ಎಂಗೇಜ್ಮೆಂಟ್ಗಿಂತ ಮುಂಚೆನೇ ಇವಳು ಆ ಒಂದು ನೆನಪಿಗೋಸ್ಕರ ಅಲ್ಲಿ ಹೋಗಿದ್ಲು. ಆದರೆ ಇವಳು ನೆನಪನ್ನು ತಗೊಂಡು ಬರೋ ಬದಲು ಮನಸ್ಸಲ್ಲಿ ಭಯನ ತಗೊಂಡ್ಬಂದಿದ್ಲು. ಮಾರನೇ ದಿನ ಬೆಳಿಗ್ಗೆ ಸುಮಾರು 6:30 ಆಗಿರ್ಬೋದು. ಆವಾಗ ಇವಳಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಇವಳು ಅಕ್ಕಪಕ್ಕ ನೋಡ್ತಾಳೆ, ಎಲ್ಲರೂ ಬ್ಯುಸಿಯಾಗಿದ್ದಾರೆ ತಮ್ಮ ತಮ್ಮ ಕೆಲಸದಲ್ಲಿ. ಯಾಕೆಂದರೆ ಇವತ್ತು ಇವಳ ಎಂಗೇಜ್ಮೆಂಟ್ ಇತ್ತು. ಇವಳು ಎಂಗೇಜ್ಮೆಂಟ್ಗೋಸ್ಕರ ಎಲ್ಲರೂ ಸಿದ್ಧತೆನ ಮಾಡ್ತಾ ಇದ್ದಾರೆ. ಆದರೆ ಇವಳು ಮಾತ್ರ ಇದುವರೆಗೂ ಮಲ್ಕೊಂಡೇ ಇದ್ಲು. ಯಾಕೆಂದರೆ ಇವಳು ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆನೇ ಮಾಡಿರಲಿಲ್ಲ. ಯಾರಾದರೂ ಇವಳ ಫೇಸ್ ನೋಡಿದ ತಕ್ಷಣ, ಇವಳ ಕಣ್ಣನ್ನು ನೋಡಿದ್ರೆ ಸಾಕು, ಇವಳು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಹೇಳ್ಬೋದಾಗಿತ್ತು. ಅಷ್ಟೊಂದು ಕಣ್ಣೆಲ್ಲ ಬಾತು ಹೋಗಿತ್ತು. ಆವಾಗ ಸಂಯುಕ್ತ ತಾಯಿ ಬರ್ತಾಳೆ. ಏನಮ್ಮ ನೀನು ಈಗ ಎದ್ಯಾ, ಬೇಗ ಬೇಗ ಹೋಗಿ ರೆಡಿ ಆಗು, ಯಾಕೆ ಕಣ್ಣೆಲ್ಲ ಯಾಕೆ ಈ ರೀತಿ ಆಗಿದೆ ಅಂತ ಅವಳು ಕೇಳ್ತಾಳೆ. ಆವಾಗ ಸಂಯುಕ್ತ ಏನಿಲ್ಲಮ್ಮ ಏನಿಲ್ಲ ಅಂತ ಇವಳು ಹೋಗಿ ರೆಡಿ ಆಗ್ತಾಳೆ. ಇನ್ನೇನು ಇವಳು ರೆಡಿ ಆಗಿದ್ದಾಳೆ, ಸುಮಾರು ಒಂದು 8ರಿಂದ 8:30 ಆಗಿರ್ಬೋದು. ಅವಾಗ ಇವರು ಎಲ್ಲಿ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿದ್ರು, ಸೊ ಯಾವ ಹಾಲ್ನಲ್ಲಿ ಫಿಕ್ಸ್ ಮಾಡಿದ್ರು ಅಲ್ಲಿಗೆ ಹೋಗೋದಕ್ಕೆ ಇವರು ರೆಡಿ ಆಗ್ತಾರೆ. ಕಾರ್ನಲ್ಲಿ ಕೂತ್ಕೊಂಡು ಅಲ್ಲಿ ಹೋಗ್ತಾ ಇರ್ತಾರೆ. ಅಚಾನಕ್ಕಾಗಿ ವಾತಾವರಣದಲ್ಲಿ ಈ ರೀತಿಯಾಗಿ ಬದಲಾವಣೆ ಆಗುತ್ತೆ ಅಂದರೆ, ಮಳೆ ಬರೋ ಜೊತೆ ಗುಡುಗು, ಅದ್ರ ಜೊತೆಗೆ ರಸ್ತೆ ಮಧ್ಯೆ ಅಡ್ಡ ಅಡ್ಡ ಏನೇನೋ ಬರ್ತಾ ಇದೆ. ಒಂದ್ಸತಿ ಮರ ಬೀಳೋದು, ಮತ್ತೊಂದ್ಸತಿ ಇವ್ರ ಕಾರ್ ಅಚಾನಕ್ಕಾಗಿ ಪಂಚರ್ ಆಗಿ ಅಲ್ಲೇ ನಿಂತ್ಕೊಳ್ಳೋದು, ಮತ್ತೆ ಇವ್ರು ಪಂಚರ್ ತೆಗೆಸ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ಅಚಾನಕ್ಕಾಗಿ ಗಾಡಿನಲ್ಲಿ ಏನೇ ಪ್ರಾಬ್ಲಮ್ ಇರೋದಿಲ್ಲ, ಫುಲ್ ಟ್ಯಾಂಕ್ ಪೆಟ್ರೋಲ್ ಇದ್ರೂ ಕೂಡ ಪೆಟ್ರೋಲ್ ಖಾಲಿ. ಮತ್ತೆ ಇವರು ಕಾರ್ನ ತಳ್ಕೊಂಡು ಹೋಗಿ ಮತ್ತೆ ಪೆಟ್ರೋಲ್ನ ಫುಲ್ ಮಾಡಿಕೊಂಡು ಮತ್ತೆ ಹೋಗೋಷ್ಟರಲ್ಲಿ ಸಮಯ ಸುಮಾರು 4 ಗಂಟೆಯವರೆಗೂ ಆಗೋಗಿತ್ತು. ಆದರೆ ಮುಹೂರ್ತ ಅಂತೂ ಮೀರೋಗಿತ್ತು, ಈಗ ಏನು ಮಾಡೋಕ್ಕಾಗುತ್ತೆ ಅಂತ ಇವರು ಯೋಚನೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ಪುರೋಹಿತರು ಏನು ಹೇಳ್ತಾರೆ ಅಂದರೆ, ಮುಹೂರ್ತ ಇದೆ ಇನ್ನು, ಇವತ್ತು ಸಾಯಂಕಾಲ 8:30ಕ್ಕೆ ಒಂದು ಮುಹೂರ್ತ ಇದೆ, ನೀವು ಅಂದರೆ ನಾನು ಅವಾಗಲೇ ಇಟ್ಕೋಬೋದಾ ಅಂತ ಕೇಳ್ತಾನೆ. ಅವಾಗ ಅಜಯ್ ಕೂಡ ಹ್ಞೂ ಅಂತ ಒಪ್ಕೋತಾನೆ. ಸಂಯುಕ್ತಾಗಿ ಇದು ಇಷ್ಟನೇ ಇರಲಿಲ್ಲ, ಆದರೂ ಕೂಡ ಅವಳು ಹ್ಞೂ ಅನ್ಲೇಬೇಕಾಗಿತ್ತು, ಹ್ಞೂ ಅಂತಾಳೆ. ಇನ್ನೇನು ರಾತ್ರಿ ಸುಮಾರು 8:30 ಎಂಗೇಜ್ಮೆಂಟ್ಗೆಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ಅಚಾನಕ್ಕಾಗಿ ಕರೆಂಟೆಲ್ಲ ಹೋಯಿತು.
ಕರೆಂಟೆಲ್ಲ ಹೋದ ತಕ್ಷಣ ಎಲ್ಲರೂ ಮೊಬೈಲ್ ಟಾರ್ಚ್ನ ಆನ್ ಮಾಡಿಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದಾರೆ. ಆದರೆ ಆಶ್ಚರ್ಯ ಅನ್ನೋ ರೀತಿ ಅಲ್ಲಿ ಸಂಯುಕ್ತನೇ ಇರಲಿಲ್ಲ. ಅವಾಗ ಸಂಯುಕ್ತ ಎಲ್ಲಿ ಹೋದ್ಲು ಅಂತ ಅಜಯ್ ಕೇಳ್ತಾನೆ. ಅವಾಗ ಸಂಯುಕ್ತ ತಾಯಿ ಕೂಡ ನೋಡ್ತಾಳೆ ಆ ಕಡೆ ಈ ಕಡೆ, ಅಲ್ಲಿ ಸಂಯುಕ್ತ ಕಾಣ್ತಾ ಇಲ್ಲ. ಅವರು ಸಂಯುಕ್ತ ತಂದೆ ಕೇಳ್ತಾಳೆ ಎಲ್ಲಿ ಹೋದ್ಲು ಅಂತ. ಅಲ್ಲಿ ಒಬ್ಬರಿಂದ ಒಬ್ರಿಗೆ ಈ ಮಾತು ಸ್ಪ್ರೆಡ್ ಆಗಿ ಎಲ್ಲರೂ ಹುಡುಕ್ತಾರೆ. ಆದರೆ ಸಂಯುಕ್ತ ಮನೆಯವರು ಅಂದರೆ ಅವರ ತಂದೆ ತಾಯಿ, ಅವರ ಸ್ವಲ್ಪ ಬಂಧುಗಳು, ಅವರೆಲ್ಲ ಹುಡುಕ್ತಾ ಹುಡುಕ್ತಾ ಒಂದು ಮರದ ಕಡೆ ಬರ್ತಾರೆ. ಆ ಮರದ ಕಡೆ ನೋಡೋ ದೃಶ್ಯ ಅಂತೂ ಇವರು ಅಲ್ಲೇ ಕಿರ್ಚ್ಕೋತಾರೆ. ಎಲ್ಲರೂ ಬಾಯಿ ಮುಚ್ಕೊಂಡು ಅಲ್ಲೇ ನಿಂತು ಬಿಡ್ತಾರೆ. ಯಾಕಂದರೆ ಆ ದೃಶ್ಯನೇ ಅಷ್ಟೊಂದು ಭಯಂಕರವಾಗಿತ್ತು. ಪೂರ್ತಿಯಾಗಿ ಕತ್ಲೆ ಇದೆ, ಕೇವಲ ಗುಡುಗು ಮಿಂಚಿನ ಬೆಳಕು ಮಾತ್ರ, ಅದು ಬಿಟ್ಟರೆ ಬೇರೆ ಯಾವ ಬೆಳಕೂ ಇಲ್ಲ. ಇಲ್ಲಿ ಸಂಯುಕ್ತ ಮರದ ಮೇಲೆ ಉಲ್ಟಾ ನೇತಾಡ್ತಾ ಇದ್ದಾಳೆ. ಯಾವ ರೀತಿ ಇತ್ತು ಅಂದರೆ ದೃಶ್ಯ, ಅವಳ ಕಾಲುಗಳು ಏನಿದೆ ಮರದ ಮೇಲ್ಭಾಗಡೆ ಇದೆ, ಅಂದರೆ ಅವಳು ಉಲ್ಟಾ ನಿಂತಿದ್ದಾಳೆ. ತಲೆ ಏನಿದೆ ಅವಳು ಕೆಳಗಡೆ ಇದೆ, ಕಾಲು ಮೇಲ್ಗಡೆ. ಅವಳು ಕೈನ ಹಿಂದ್ಗಡೆ ಮಾಡಿಕೊಂಡು ಮರನ ಹಿಡ್ಕೊಂಡಿದ್ದಾಳೆ. ಅವಳ ಕಾಲುಗಳಿಂದ ಮರಕ್ಕೆ ಅವಳು ಜೋತು ಬಿದ್ದಿದ್ದಾಳೆ. ಸೊ ಈ ರೀತಿ ನೇತಾಡಬೇಕಾದ್ರೆ ಅದು ನೋಡಿದ ತಕ್ಷಣ ಯಾರಿಗೆ ಭಯ ಆಗೋದಿಲ್ಲ, ಎಲ್ರಿಗೂ ತುಂಬ ಭಯ ಆಗುತ್ತೆ. ಯಾಕೆಂದರೆ ಇವಳು ಇಷ್ಟು ಮಾಡಿದ್ರೆ ಸಾಕಾಗಿರಲಿಲ್ಲ. ಇವಳು ಕಣ್ಣುಗಳು ಹೊಳಿತಾ ಇದೆ, ಇವಳು ಅಳ್ತಾ ಇದ್ದಾಳೆ. ಅಳ್ತಾ ಅಳ್ತಾನೆ ಒಂದು ಮಾತು ಹೇಳ್ತಾ ಇದ್ದಾಳೆ, ಏನಂದ್ರೆ ಅವರು ಕರೀತಾ ಇದ್ದಾರೆ ನಾನು ಹೋಗ್ಬೇಕು, ಅವರು ಕರೀತಾ ಇದ್ದಾರೆ ನಾನು ಹೋಗ್ಬೇಕು. ಇಷ್ಟು ಬಿಟ್ರೆ ಅವಳು ಏನು ಹೇಳ್ತಾನೆ ಇಲ್ಲ. ಇದನ್ನ ನೋಡಿದ ತಕ್ಷಣ ಯಾರಿಗೆ ತಾನೇ ಭಯ ಆಗೋದಿಲ್ಲ. ಇದರಲ್ಲಿ ಭಯಕ್ಕಿಂತ ಜಾಸ್ತಿ ದುಃಖನೇ ಆಗೋದು. ಇದು ಕೇವಲ ಒಬ್ಬ ತಾಯಿಗೆ ಮಾತ್ರ. ಅವ್ರ ತಾಯಿಗೆ ತುಂಬ ದುಃಖ ಆಯಿತು. ಆದರೆ ಅಚಾನಕ್ಕಾಗಿ ಕರೆಂಟ್ ವಾಪಸ್ ಬಂತು. ಕರೆಂಟ್ ಬಂದ ತಕ್ಷಣ ಇವರು ಮತ್ತೆ ಮರದ ಕಡೆ ನೋಡ್ತಾರೆ. ಮರದ ಕಡೆ ಈಗ ಯಾರೂ ಇಲ್ಲ. ಸಂಯುಕ್ತ ಅನ್ಕಾನ್ಷಿಯಸ್ ಆಗಿ ಕೆಳಗಡೆ ಬಿದ್ದಿದ್ಲು. ಆವಾಗ ಸಂಯುಕ್ತ ತಾಯಿ ಹೇಳ್ತಾಳೆ, ಈ ವಿಷಯನ ಯಾರಿಗೂ ಹೇಳಬೇಡಿ, ಹೇಳಿದ್ರೆ ನನ್ನ ಮಗಳ ಜೀವನನೇ ಹಾಳಾಗ್ಬೋದು ಅಂತ ಅವಳು ಇದನ್ನು ಹೈಡ್ ಮಾಡೋದಕ್ಕೆ ಎಲ್ಲರ ಕೈಲೇನು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತಾಳೆ. ಎಲ್ಲರೂ ಆಯಿತು ಅಂತ ಒಪ್ಕೋತಾರೆ. ಇದನ್ನು ಹೈಡ್ ಮಾಡ್ತಾರೆ. ಸಂಯುಕ್ತನ ಕರ್ಕೊಂಡು ಹೋಗಿ ರೂಮ್ನಲ್ಲಿ ಮಲಗಿಸ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇವಳಿಗೆ ಎಚ್ಚರ ಆಗುತ್ತೆ. ಅವಾಗ ಅಜಯ್ ಕೇಳ್ತಾನೆ ಸಂಯುಕ್ತ ತಾಯಿಗೆ, ಅತ್ತೆ ಸಂಯುಕ್ತ ಎಲ್ಲಿ? ಆವಾಗ ಅವಳ ತಾಯಿ ಹೇಳ್ತಾಳೆ, ಏನಿಲ್ಲ, ಸ್ವಲ್ಪ ಬಟ್ಟೆ ಗಲೀಜಾಗಿತ್ತು, ಅದಕ್ಕೋಸ್ಕರ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾನೆ. ಅವಾಗ ಅಜಯ ಹೌದಾ ಅಂತ ಅವನು ಸುಮ್ಮನೆ ಕೂರ್ತಾನೆ. ಇನ್ನೇನು ಈ ಸ್ವಲ್ಪ ಹೊತ್ತಾದ್ಮೇಲೆ ಸಂಯುಕ್ತಾಗೆ ಕಾನ್ಸಿಯನ್ಸಲ್ಲಿ ಬರ್ತಾಳೆ, ಅಂದರೆ ಅವಳಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ಅವಳ ತಾಯಿ ಕೇಳ್ತಾಳೆ, ಏನಾಯಿತು ಮಗಳಿಗೆ, ಏನಾಯಿತು ಅಂತ. ಅವಾಗ ಅವಳಿಗೆ ಏನೂ ನೆನಪೇ ಇಲ್ಲ. ಏನಾಯ್ತಮ್ಮ, ನಾನು ಅಲ್ಲಿಂದ ನನಗೆ ಯಾರೂ ಕರೆದಂಗಾಯ್ತು, ನಾನು ಅಲ್ಲಿಗೆ ಹೋದೆ, ಆಮೇಲೆ ಏನಾಯಿತು ಅಂತ ನನಗೆ ಗೊತ್ತೇ ಆಗಲಿಲ್ಲ, ಕಣ್ಣು ಬಿಟ್ಟ ತಕ್ಷಣ ನಾನು ಇಲ್ಲಿದ್ದೀನಿ. ಇವಳು ಇಷ್ಟೇ. ಈಗ ಈ ಮ್ಯಾಟ್ರನ್ನ ಎಲ್ಲೂ ಸ್ಪ್ರೆಡ್ ಮಾಡೋದಕ್ಕೆ ಬಿಡೋದಿಲ್ಲ. ಇನ್ನೇನು ಎಂಗೇಜ್ಮೆಂಟ್ ಕೂಡ ಆಯಿತು. ಸ್ವಲ್ಪ ದಿನ ಆದಮೇಲೆ ಮದುವೆ ದಿನ ಕೂಡ ನಿಶ್ಚಯ ಮಾಡ್ತಾರೆ. ಮದುವೆ ಕೂಡ ಆಗುತ್ತೆ. ಅಲ್ಲಿ ಕೂಡ ಕೆಲವು ಅಡಚಣೆಗಳು ಬರುತ್ತೆ. ಮದುವೆಯಲ್ಲಿ ಅಲಂಕಾರ ಮಾಡಬೇಕಾದ್ರೆ, ಡೆಕೋರೇಟ್ ಮಾಡಬೇಕಾದ್ರೂ ಕೂಡ ತುಂಬ ಅಡಚಣೆಗಳು ಬರುತ್ತೆ. ಇದ್ದಕ್ಕಿದ್ದಂಗೆ ಹೂಗಳೆಲ್ಲ ಬರ್ನ್ ಆಗೋದು, ಏನೇನೋ ವಿಚಿತ್ರ ಘಟನೆಗಳು ನಡೀತಾ ಇತ್ತು. ಆದರೆ ಅಲ್ಲಿ ಜಾಸ್ತಿ ಮಂತ್ರೋಪಚಾರ ಜಾಸ್ತಿ ಈ ರೀತಿ ಇರೋದು ಕಾರಣಕ್ಕೋಸ್ಕರ ಅಲ್ಲಿ ಎಂಥ ಅಡೆತಡೆ ಬಂದರೂ ಕೂಡ ಅದು ಅಲ್ಲೇ ಕವರ್ ಆಗಿ ಹೋಗ್ತಾ ಇತ್ತು.
ಇನ್ನೇನು ಮದುವೆ ಕೂಡ ಆಯಿತು. ಹಂಗು ಹಿಂಗು ಅಡ್ಡಿ ಮುಖಾಂತರ ಮದುವೆ ಕೂಡ ಕಂಪ್ಲೀಟ್ ಆಯಿತು. ಇನ್ನು ಮದುವೆ ಆಗಿ ಒಂದು ಸುಮಾರು ಒಂದು 2ರಿಂದ 3 ದಿನ ಆಗಿರ್ಬೋದು. ದೊಡ್ಡವರೆಲ್ಲ ನಿಶ್ಚಯ ಮಾಡಿ ಅಜಯ್ ಮತ್ತು ಸಂಯುಕ್ತ ಇವರಿಬ್ಬರ ಮೊದಲನೇ ರಾತ್ರಿಗೆ ಒಂದು ಡೇಟ್ನ ಫಿಕ್ಸ್ ಮಾಡ್ತಾರೆ. ಅದೇ ರೀತಿ ಅಜಯ್ಗೂ ಕೂಡ ತುಂಬ ಖುಷಿಯಾಗಿತ್ತು. ಆದರೆ ಇದು ಸಂಯುಕ್ತಗೆ ಇಷ್ಟನೇ ಇರಲಿಲ್ಲ. ಯಾಕೆಂದರೆ ಅವಳು ಇಷ್ಟಪಟ್ಟು ಆಗಿರೋ ಮದುವೆನೇ ಇಲ್ಲ. ಮನಸ್ಸಲ್ಲಿ ಅರವಿಂದ್, ಇಲ್ಲಿ ಮುಂದೆ ನೋಡಿದಾಗ ಅಜಯ್. ಅವಳು ಮನಸ್ಸಿಲ್ಲದೇ ಒಪ್ಕೊಂಡಿದ್ಲು, ಅವಳು ಸುಮ್ಮನೆ ಇದ್ಲು. ಸಂಯುಕ್ತ ನಿಧಾನವಾಗಿ ರೂಮ್ ಒಳಗೆ ಎಂಟರ್ ಮಾಡ್ತಾಳೆ. ಆದರೆ ಅವಳು ಕೆಳಗಡೆನೆ ನೋಡ್ತಾ ಇದ್ದಾಳೆ, ಅವಳು ಮೇಲೆ ತಲೆ ಎತ್ತಿ ನೋಡ್ತಾನೆ ಇರಲಿಲ್ಲ. ಅಜಯ್ ನಾಚಿಕೆ ಇರ್ಬೋದು ಅಂತ ಅವನು ಅನ್ಕೋತಾನೆ. ಆದರೆ ಅವಳಿಗೆ ನಾಚಿಕೆಗಿಂತ ದುಃಖನೇ ಜಾಸ್ತಿ ಇತ್ತು. ಅವಳು ಸುಮ್ಮನೆ ನಿಧಾನವಾಗಿ ಮುಂದೆ ಬರ್ತಾ ಇದ್ದಾಳೆ. ಅಜಯ್ ಅವಳ ಹಿಂದಿಂದ ಹೋಗಿ ಅವಳನ್ನ ಜಸ್ಟ್ ಟಚ್ ಮಾಡ್ತಾನೆ. ಅವಳ ಶೋಲ್ಡರ್ಸ್ ಮೇಲೆ ಟಚ್ ಮಾಡಿ ಅವಳನ್ನು ಟರ್ನ್ ಮಾಡಬೇಕು ಅಂತಾನೆ. ಅಷ್ಟರಲ್ಲಿ ಅಜಯ್ ತುಂಬ ಜೋರಾಗಿ ಕಿರ್ಚ್ಕೋತಾನೆ. ಯಾಕೆ ಅಂದರೆ ಇಲ್ಲಿ ಸಂಯುಕ್ತ ನಿಂತಿದ್ದಾಳೆ, ಅವಳ ಹಿಂದೆ ಇವನು ನಿಂತಿದ್ದಾನೆ, ಮುಂದೆ ಮಿರರ್ ಇದೆ. ಆ ಮಿರರ್ನಲ್ಲಿ ಇವನು ಅವಳನ್ನೇ ಟಚ್ ಮಾಡ್ತಾ ಮುಂದೆ ನೋಡ್ತಾ ಇದ್ದಾನೆ. ಮಿರರ್ನಲ್ಲಿ ಒಂದು ದೃಶ್ಯನ ನೋಡ್ತಾನೆ. ಆ ದೃಶ್ಯ ನೋಡಿದ ತಕ್ಷಣ ಇನ್ನು ತುಂಬ ಜೋರಾಗಿ ಕಿರ್ಚ್ಕೋತಾನೆ. ಯಾಕೆಂದರೆ ಆ ದೃಶ್ಯದಲ್ಲಿ ನೋಡ್ತಾ ಇರೋ ಭಯಾನಕ ಘಟನೆ ಅದು ಅಂತಿಂತ ಘಟನೆ ಆಗಿರಲಿಲ್ಲ. ಅದು ಅರವಿಂದ್ ಮತ್ತು ಸಂಯುಕ್ತ ಇಬ್ಬರು ನಿಂತಿದ್ದಾರೆ. ಇವನ ಪ್ರತಿಬಿಂಬ ಅದರಲ್ಲಿ ಕಾಣ್ತಾನೇ ಇಲ್ಲ. ಸಂಯುಕ್ತ ಮುಖ ಹೊಳಿತಾ ಇದೆ, ಕಣ್ಣುಗಳು ಕೂಡ ಹೊಳಿತಾ ಇದೆ. ಹಿಂದೆ ಅರವಿಂದ್ ಬರ್ನ್ ಆಗಿ ನಿಂತಿದ್ದಾನೆ. ಹಾಗಾದ್ರೆ ಈ ಮಿರರ್ನಲ್ಲಿ ರಿಫ್ಲೆಕ್ಟ್ ಆಗಬೇಕಾಗಿರೋ ಅಜಯ್ ಎಲ್ಲಿ? ಇದರಲ್ಲಿ ಅಜಯ್ ಕಾಣ್ತಾನೆ ಇಲ್ಲ. ಈಗ ಅವನಿಗೆ ತುಂಬ ಭಯ ಆಗುತ್ತೆ. ಈ ಸಿಚುವೇಶನ್ನಲ್ಲಿ ಯಾರಿಗೆ ಭಯ ಆಗೋದಿಲ್ಲ? ಅರವಿಂದ್ ಇಷ್ಟು ವರ್ಷ ಆದಮೇಲೆ ಇವನಿಗೆ ಈ ರೀತಿ ಕಾಣ್ತಾ ಇದ್ದಾನೆ. ಅದು ಇವನ ಮೊದಲನೇ ರಾತ್ರಿ ದಿನಾನೇ. ಈಗ ಅವನಿಗೆ ತುಂಬ ಭಯ ಆಯಿತು. ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ಇವನು ಪಟ್ ಅಂತ ಹಿಂದೆ ಸರಿತಾನೆ. ಹಿಂದೆ ಸರಿದು ಕೆಳಗಡೆ ಬೀಳ್ತಾನೆ. ಬಿದ್ದು ಇಲ್ಲ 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 ಅಂತ ಅವನು ಹಿಂದೆ ಸರಿದು ಸರಿದು ಸುಮ್ಮನೆ ಕೂತ್ಕೋತಾನೆ. ಆವಾಗ ಸಂಯುಕ್ತ ಅವಳು ಸಿಂಪಲ್ ಆಗಿ ಸ್ಲೋ ಆಗಿ ಟರ್ನ್ ಆಗ್ತಾಳೆ. ಆದರೆ ಇವಳೀಗ ಟರ್ನ್ ಆಗಿದ್ದಾಳೆ. ಆದರೆ ಇವಳ ಫೇಸ್ನಲ್ಲಿ ಎಕ್ಸ್ಪ್ರೆಷನ್ ಯಾವ ರೀತಿ ಇತ್ತು ಅಂದರೆ ಒಂದು ಕ್ರೀಪಿ ಸ್ಮೈಲ್, ಕಣ್ಣೆಲ್ಲ ಹೊಳಿತಾ ಇದೆ, ಒಂದು ರೀತಿ ಕ್ರೀಪಿ ಸ್ಮೈಲ್ ಮಾಡ್ತಾ ಇದ್ದಾಳೆ. ಅವಳು ಅಜಯ್ಗೆ ಕರಿತಾ ಇದ್ದಾಳೆ, ಯಾಕೆ ಅಜಯ್ ಏನಾಯಿತು ಅಂತ ಈ ರೀತಿಯಾಗಿ ಕ್ವಶನ್ ಮಾಡ್ತಾಳೆ. ಅಜಯ್ ಭಯದಿಂದ ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಇಷ್ಟೇ ಅಂತಾನೆ. ಆವಾಗ ಇವಳು ನಗ್ತಾಳೆ ಜೋರಾಗಿ, ನಕ್ಕು ಅಲ್ಲೇ ಬೆಡ್ ಮೇಲೆ ಕೂತ್ಕೋತಾಳೆ. ಅಜಯ್ಗೆ ತುಂಬ ಭಯ ಆಗ್ತಾ ಇದೆ. ಇಲ್ಲಿಂದ ಹೊರಗಡೆ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಆದರೆ ಹೊರಗಡೆ ಹೋಗಿ ಏನು ಹೇಳಬೇಕು, ಮುಖ ಹೇಗೆ ತೋರಿಸ್ತಾನೆ ಎಲ್ರಿಗೂ, ತುಂಬ ಭಯ ಆಗ್ತಾ ಇದೆ. ಈಗ ಅವಳು ನಗ್ತಾನೆ ಅಲ್ಲೇ ಕೂತಿದ್ದಾಳೆ. ಕೂತಾಳೆ. ಇವನು ಭಯದಿಂದ ತುಂಬ ನಡುಗ್ತಾ ಇದ್ದ. ಆವಾಗ ಇವಳು ಮತ್ತೆ ನಿಧಾನವಾಗಿ ಅವನ ಹತ್ರನೇ ಬರ್ತಾಳೆ. ಅಷ್ಟೇ, ಇವನು ಅನ್ಕಾನ್ಸಿಯನ್ಸ್ ಆಗಿ ಮಲ್ಕೊಂಡ. ಆಮೇಲೆ ಏನಾಯಿತು ಅಂತ ಇವನಿಗೆ ಗೊತ್ತೇ ಇಲ್ಲ.
ಮಾರನೇ ದಿನ ಇವನಿಗೆ ಎಚ್ಚರ ಆದಾಗ ಸಂಯುಕ್ತ ಆರಾಮಾಗೆ ಮಲ್ಕೊಂಡಿದ್ದಾಳೆ. ಏನೂ ಆಗೇ ಇಲ್ವೇನೋ ಆ ರೀತಿ ಅವಳು ಮಲ್ಕೊಂಡಿದ್ಲು. ಆದರೆ ಅಜಯ್ಗೆ ನಿನ್ನೆ ರಾತ್ರಿ ನಡೆದಿರೋ ಘಟನೆ ನೆನೆಸ್ಕೊಂಡೇ ಅವನಿಗೆ ಚಳಿ ಜ್ವರ ಬಂದಂಗೆ ಆಗ್ತಾ ಇತ್ತು. ಇನ್ನು ಅಲ್ಲಿ ನಿಧಾನವಾಗಿ ರೂಮಿಂದ ಹೊರಗಡೆ ಹೋಗ್ತಾನೆ. ರೂಮಿಂದ ಹೊರಗಡೆ ಹೋದಾಗ ಕೂಡ ಮುಖದಲ್ಲಿ ಏನೋ ಒಂದು ರೀತಿ ಭಯ ಇತ್ತು. ಎಲ್ಲರೂ ಇವನನ್ನು ಅಬ್ಸರ್ವ್ ಮಾಡ್ತಾರೆ, ಆದರೆ ಯಾರೂ ಕ್ವಶನ್ ಮಾಡೋದಿಲ್ಲ, ಸುಮ್ಮನೆ ಇರ್ತಾರೆ. ಇನ್ನು ಇವತ್ತು ರಾತ್ರಿ ಸಮಯ ಸುಮಾರು 11:30. ಸಂಯುಕ್ತ ಮಲ್ಕೊಂಡಿದ್ದಾಳೆ. ಅವಳನ್ನು ಎಬ್ಬಿಸ್ಬೇಕು ಅಂತ ಇವನಿಗೆ ಅನ್ನಿಸ್ತಾನೇ ಇಲ್ಲ. ಯಾಕೆಂದರೆ ಇವನಿಗೆ ಭಯ ಅಷ್ಟೊಂದು ಕಾಡ್ತಾ ಇತ್ತು. ಇವನು ಕೆಳಗಡೆ ಮಲ್ಕೋತಾನೆ. ಮಲ್ಕೊಂಡಾಗ ಸಂಯುಕ್ತ ನಿಧಾನವಾಗಿ ಎದ್ದು, ಅಜಯ್ ಅಲ್ಯಾಕೆ ಮಲ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಇವಳು ನಾರ್ಮಲ್ ಆಗಿ ಕೇಳಿದಾಳೆ, ಆದರೆ ಇವನಿಗೆ ಈ ನಾರ್ಮಲ್ ವಾಯ್ಸ್ ಕೂಡ ಇವನಿಗೆ ತುಂಬ ಕ್ರೀಪಿಯಾಗಿ ಕೇಳಿಸ್ತಾ ಇತ್ತು. ಇವನು ಏನೂ ಇಲ್ಲ ಏನೂ ಇಲ್ಲ, ನಾನು ಇಲ್ಲೇ ಮಲ್ಕೋತೀನಿ, ನೀನು ಅಲ್ಲೇ ಮಲ್ಕೋ, ಆರಾಮಾಗಿ. ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಅಂತ ಸಂಯುಕ್ತಗೆ ಅರ್ಥನೇ ಆಗೋದಿಲ್ಲ. ಅವಳು ಸರಿಯಪ್ಪ ಏನಾದರೂ ಮಾಡ್ಕೊ ಅಂತ ಅವಳು ಮಲ್ಕೋತಾಳೆ. ಸಮಯ ರಾತ್ರಿ 2:20. ಅಜಯ್ಗೆ ಎಚ್ಚರ ಆಗುತ್ತೆ. ಯಾಕೆ ಅಂದರೆ ಅವನಿಗೆ ಒಂದು ಅಳುವ ಶಬ್ದ ಕೇಳಿಸ್ತಾ ಇತ್ತು. ಯಾರೋ ಅಳ್ತಾ ಇದ್ದಾರೆ, ತುಂಬ ದುಃಖದಲ್ಲಿ ಅಳ್ತಾ ಇದ್ದಾರೆ. ಅಳೋ ಶಬ್ದ ತುಂಬ ಕ್ಲಿಯರಾಗಿ ಕೇಳಿಸ್ತಾ ಇತ್ತು. ಅದು ಎಲ್ಲಿ ಹೊರಗಿಂದ ಶಬ್ದ ಅಲ್ಲ, ಇನ್ನು ರೂಮ್ನಿಂದಾನೇ ಯಾರೋ ಅಳ್ತಾ ಇದ್ದಾರೆ. ಆದರೆ ಒಬ್ಬಳು ಹೆಣ್ಣು ಮಗಳು ಅಳ್ತಾ ಇದ್ದಾರೆ. ಆದರೆ ಈ ರೂಮ್ನಲ್ಲಿ ಇವನ ಹೆಂಡತಿ ಸಂಯುಕ್ತ ಬಿಟ್ಟರೆ ಮತ್ತೆ ಬೇರೆ ಯಾರೂ ಇಲ್ಲ. ಯಾರು ಅಳ್ತಾ ಇದ್ದಾರೆ ಅಂತ ಇವನು ನೋಡ್ತಾನೆ. ಸಂಯುಕ್ತ ಗೋಡೆಯ ಮೂಲೆಯಲ್ಲಿ ಕೂತು ಫೇಸ್ನ ಗೋಡೆ ಕಡೆ ಟರ್ನ್ ಮಾಡಿ ಕೂತು ಅಳ್ತಾ ಇದ್ದಾಳೆ. ತುಂಬ ಅಳ್ತಾ ಇದ್ಲು, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಯಾವಾಗ ಇವನು ಲೈಟ್ಸ್ನ ಆನ್ ಮಾಡ್ತಾನೆ, ಯಾಕೆ ಅಳ್ತಾ ಇದೆಯಾ ಸಂಯುಕ್ತ ಅಂತ ಕೇಳಬೇಕು. ಆದರೆ ಸ್ವಲ್ಪ ಮುಂದೆ ಹೋದಾಗ ಇವನು ನೋಟಿಸ್ ಮಾಡ್ತಾನೆ, ಏನಂದರೆ ನೆಲದ ಮೇಲೆ ಬಿದ್ದಿರೋದು ನೀರಲ್ಲ, ಕೆಂಪು ನೀರು ಬಿದ್ದಿತ್ತು. ನೋಡಿದ ತಕ್ಷಣ ಅವನಿಗೆ ತುಂಬ ಭಯ ಆಯಿತು. ಏನಾಯಿತು ಅಂತ ಸಂಯುಕ್ತ ಹತ್ರ ಹೋಗ್ತಾನೆ. ಏನಾಯಿತು, ಯಾಕೆ ಇಷ್ಟು ಕೆಂಪು ನೀರು ಬರ್ತಾ ಇದೆ ಅಂತ ಇನ್ನೇನು ಅವಳ ಹತ್ರ ಹೋಗ್ತಾನೆ. ಅವಳು ನಿಧಾನವಾಗಿ ಟರ್ನ್ ಮಾಡ್ತಾಳೆ. ಅವಳು ಫೇಸ್ ನೋಡಿದ ತಕ್ಷಣ ಇವನಿಗೆ ಆಗೋ ಭಯ ಅಂತಿಂಥದಲ್ಲ. ಹೋದ ಸತಿ ಆಗಿರುವಂಥ ಭಯ, ಇವಾಗ ಆಗ್ತಾ ಇರೋ ಭಯ ತುಂಬ ಡಿಫ್ರೆಂಟಾಗೇ ಇತ್ತು. ಇವನ ಲಕ್ ಅಂದರೆ ಇವನಿಗೆ ಹಾರ್ಟ್ ಅಟ್ಯಾಕ್ ಆಗಲಿಲ್ಲ, ಅದೇ ಇವನ್ ಲಕ್. ಇವನು ತುಂಬ ಭಯ ಪಟ್ಕೊಂಡು ಕಿರಿಸ್ತಾನೆ. ಆಮೇಲೆ ನಿಧಾನವಾಗಿ ಹಿಂದೆ ಹೋಗ್ತಾ ಇದ್ದಾನೆ. ಯಾಕೆಂದರೆ ರೂಮ್ ಅಂತೂ ಲಾಕ್ ಆಗಿದೆ. ಇವಳು ಈ ರೀತಿಯಾಗಿ ಆಡ್ತಾ ಇದ್ದಾಳೆ. ಹೊರಗಡೆ ಹೋಗೋದಕ್ಕೂ ಯಾವ ಆಪ್ಷನ್ ಕೂಡ ಇಲ್ಲ, ಯಾಕೆಂದರೆ ರೂಮ್ ಲಾಕ್ ಆಗಿದೆ. ಅಲ್ಲಿವರೆಗೂ ಹೋಗ್ಬೇಕಂದ್ರೆ ಸಂಯುಕ್ತ ಇವನಿಗೆ ಏನು ಮಾಡಿಬಿಡ್ತಾಳೋ ಅನ್ನೋ ಭಯ. ಅದಕ್ಕೋಸ್ಕರ ಇವನು ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಅಚಾನಕ್ಕಾಗಿ ಅಕ್ಕಪಕ್ಕದಲ್ಲಿ ನೋಡ್ತಾನೆ, ಕೈ ಅಚ್ಚೆ ಗುರುತು ಕಾಣ್ತಾ ಇದೆ. ಅದು ಕೆಂಪು ಬಣ್ಣದಿಂದ ಇತ್ತು. ಕೈ ಅಚ್ಚೆ ಗುರುತು ತುಂಬ ಕ್ರೀಪಿಯಾಗಿತ್ತು. ಅದು ನೋಡಿದ ತಕ್ಷಣ ಯಾರಿಗಾದ್ರೂ ಭಯ ಆಗಬೇಕು, ಇಷ್ಟೊಂದು ಭಯ ಆಗ್ತಾಯಿತ್ತು. ಇವನು ಅಲ್ಲೇ ಕಿರಿತಾನೆ. ನಿಧಾನವಾಗಿ ಸಂಯುಕ್ತ ಮುಂದೆ ಬರ್ತಾ ಇದ್ದಾಳೆ. ಇವನು ಹಿಂದೆ ಸರಿದು ಸರಿದು ಬೆಡ್ ಮೇಲೆ ಬೀಳ್ತಾನೆ. ಆವಾಗ ಇವಳು ನಿಧಾನವಾಗಿ ಮುಂದೆ ಹೋಗ್ತಾ ಇದ್ದಾಳೆ. ಆಮೇಲೆ ಸ್ಮೈಲ್ ಮಾಡಿ, ಯಾಕಜ್ಜಿ ಏನಾಯಿತು, ನಾನು ಬೇಡವಾ?
ಯಾಕಜ್ಜಿ, ಏನಾಯ್ತು? ಬೇಡವಾ?
ಈ ರೀತಿಯಾಗಿ ಕೇಳಿದಾಗ ಅಜಯ್ಗೆ ತುಂಬ ಭಯ ಆಗುತ್ತೆ. ಅವ್ನಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅವನು ಅವಳ ಕಾಲನ್ನ ಬೀಳ್ತಾನೆ. ತಪ್ಪಾಯಿತು ತಪ್ಪಾಯಿತು, ನನ್ನ ಕ್ಷಮಿಸು ನನ್ನ ಕ್ಷಮಿಸು ಅಂತ ಕೇಳ್ತಾನೆ. ಇಷ್ಟು ಹೇಳಿದ ತಡ ಸಂಯುಕ್ತ ಅಲ್ಲೇ ನೆಲದ ಮೇಲೆ ಬೀಳ್ತಾಳೆ. ಬಿದ್ದ ತಕ್ಷಣ ಅಜಯ್ಗೆ ಏನು ಅನಿಸುತ್ತೆ ಅಂದರೆ, ಈಗ ನಾನು ಸತ್ಯ ಹೇಳಿದ್ರೆ ನಾನು ಉಳ್ಕೋಬಹುದು, ನನ್ನ ಲೈಫ್ ಚೆನ್ನಾಗಿರುತ್ತೆ ಅಂತ ಇವನು ಈ ರೀತಿಯಾಗಿ ಅನ್ಕೊಂಡ. ಯಾಕೆಂದರೆ ಈಗ ತಪ್ಪಾಯಿತು ಅಂತ ಕೇವಲ ಒಂದು ಕ್ಷಮೆ ಕೇಳಿದ ತಕ್ಷಣನೇ ಎಲ್ಲ ನಾರ್ಮಲ್ ಆಗಿದೆ. ಹೀಗಿದ್ರೆ ಯಾವಾಗ ಇವಳಿಗೆ ಎಚ್ಚರ ಆಗುತ್ತೋ ಆವಾಗ ನಾನು ನಡೆದಿರೋ ಎಲ್ಲ ವಿಷಯನ ಹೇಳಬೇಕು ಅಂತ ಇವನು ನಿರ್ಧಾರ ಮಾಡ್ತಾನೆ. ಆದರೆ ಇವತ್ತು ರಾತ್ರಿ ಇಡೀ ಇವಳಿಗೆ ಎಚ್ಚರನೇ ಆಗೋದಿಲ್ಲ. ಮಾರನೇ ದಿನ ರಾತ್ರಿ ಸಮಯ ಸುಮಾರು 11:30. ಇವಳಿಗೀಗ ಹೇಳಬೇಕು ಅಂತಾನೆ. ಆದರೆ ಏನು ತಾನೇ ಹೇಳ್ತಾನೆ, ಈಗ ಇವಳು ನಾರ್ಮಲ್ ಆಗಿ ಇದ್ದಾಳೆ. ಅವಳು ಕೇಳ್ತಾಳೆ ಸಂಯುಕ್ತ, ಯಾಕೆ ಅಜಯ್ ನೀನು ದಿನ ದಿನ ಅಲ್ಲೇ ಮಲ್ಕೋತಾ ಇದೀಯ? ಒಂದು ಸತಿ ನೋಡಿದ್ರೆ ಡೋರ್ ಹತ್ರ ಮಲ್ಕೋತೀಯ, ಒಂದು ಸತಿ ನೋಡಿದ್ರೆ ಬೆಡ್ ಪಕ್ಕ ಮಲ್ಕೋತೀಯ, ಆದರೆ ನೀನು ಕೆಳಗಡೆ ಯಾಕೆ ಮಲ್ಕೋತಾ ಇದೀಯ, ಇಲ್ಲಿ ಬಂದು ಮಲ್ಕೋ ಅಂತ ಇವಳು ಕೇಳ್ತಾಳೆ. ಅವಾಗ ಅಜಯ್ಗೆ ಅವಳು ನೋಡಿದ್ರೆ ಏನೋ ಭಯ ಇತ್ತು. ಅವನು ಇಲ್ಲ, ನಾನು ಇಲ್ಲೇ ಮಲ್ಕೋತೀನಿ, ನಾನು ಇಲ್ಲೇ ಕಂಫರ್ಟೇಬಲ್ ಆಗಿದ್ದೀನಿ ಅಂತ. ಆವಾಗ ಅವಳು ಆಯಿತು ಅಂತ ಇವತ್ತು ರಾತ್ರಿನೂ ಮಲ್ಕೋತಾಳೆ. ಮಲ್ಕೊಂಡಾಗ ಇವನಿಗೆ ಮನಸ್ಸಲ್ಲಿ ಹೇಳಬೇಕು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಇನ್ನೇನೋ ಇವಳು ಮಲ್ಕೊಂಡು ಸುಮಾರು ಒಂದು 10 ನಿಮಿಷ ಆಗಿರ್ಬೋದು. ಅಜಯ್ ಸಂಯುಕ್ತಾನ ಎಬ್ಬಿಸ್ತಾನೆ. ಸಂಯುಕ್ತ ಅವಳು ನಿದ್ದೆಗಣ್ಣಲ್ಲಿ ಏನಾಯಿತು ಅಜಯ್ ಅಂತ ಅವಳು ಟರ್ನ್ ಮಾಡ್ತಾಳೆ. ಇವಳ ನಾರ್ಮಲ್ ಫೇಸ್, ಇವಳ ಬ್ಯೂಟಿಫುಲ್ ಫೇಸ್ ಕೂಡ ಇವನಿಗೀಗ ಭೂತದ ಥರ ಕಾಣ್ತಾ ಇತ್ತು. ಈಗ ಇವನು ಏನೂ ಇಲ್ಲ, ನಾನು ನಿನ್ನ ಹತ್ರ ಒಂದು ವಿಷಯನೇ ಹೇಳಬೇಕು ಅಂತ ಹೇಳ್ತಾನೆ. ಅವಾಗ ಸಂಯುಕ್ತ ಏನು ಹೇಳು ಅಂತ. ಅವಾಗ ಇವನು ಒಂದು ವಿಷಯ ಹೇಳ್ತಾನೆ. ಆ ವಿಷಯ ಹೇಳಿದ ತಕ್ಷಣ ಇವಳಿಗೆ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಇವಳು ಅಲ್ಲೇ ಕೂತು ಆಳ್ತಾಳೆ ಆಳ್ತಾಳೆ. ಏನಂದರೆ, ಒಂದು ದಿನ ಇವರಿಬ್ಬರು ಕಾಲೇಜ್ನಲ್ಲಿ ಲ್ಯಾಬ್ನಲ್ಲಿ ಇರಬೇಕಾದ್ರೆ ಇವರಿಬ್ಬರನ್ನ ನೋಡಿದ ಹೊಟ್ಟೆ ಕಿಚ್ಚಿನಿಂದ ಅಜಯ್ ಏನು ಮಾಡ್ತಾನೆ, ತನ್ನ ಸ್ನೇಹಿತರ ಜೊತೆ ಸೇರಿಕೊಂಡು ಆ ಲ್ಯಾಬ್ಗೆ ಬೆಂಕಿ ಹಚ್ತಾನೆ. ಆ ಲ್ಯಾಬ್ನಲ್ಲಿ ಆ ಸಮಯದಲ್ಲಿ ಯಾವ ವಿದ್ಯಾರ್ಥಿನೂ ಇರಲಿಲ್ಲ. ಎಲ್ಲ ವಿದ್ಯಾರ್ಥಿಗೂ ಮೊದಲೇ ಹೇಳಿದ್ದ, ಈ ಸಮಯದಲ್ಲಿ ಅಲ್ಲಿ ಯಾರು ಬರಬೇಡಿ ಅಂತ. ಅದಕ್ಕೋಸ್ಕರ ಇಲ್ಲಿ ಕೇವಲ ಸಂಯುಕ್ತ ಮತ್ತು ಅರವಿಂದ್ ಇರಬೇಕಾದ್ರೇ. ಆದರೆ ಇವರ ಪ್ಲ್ಯಾನ್ ಏನಾಗುತ್ತೆ ಅಂದರೆ, ಸಂಯುಕ್ತನ ಕಾಪಾಡಬೇಕು, ಆದರೆ ಅರವಿಂದ್ನ ಅಲ್ಲೇ ಸಾಯೋದಕ್ಕೆ ಬಿಡಬೇಕು. ಈ ರೀತಿ ಇವರ ಪ್ಲ್ಯಾನ್ ಆಗಿತ್ತು. ಆದರೆ ಲಕ್ಕಿಲಿ ಅರವಿಂದನೇ ಸಂಯುಕ್ತನ ಸೇವ್ ಮಾಡಿದ್ದ. ಈ ಘಟನೆನ ಇವಳು ಯಾವಾಗ ಕೇಳ್ತಾಳೋ ಅಜಯ್ ಬಾಯಿಂದ, ಇವಳಿಗೆ ಎಮೋಷ್ನಲ್ ಕಂಟ್ರೋಲ್ ಆಗೋದಿಲ್ಲ. ಅವಳು ಹುಚ್ಚಿ ಥರ ಆಡ್ತಾಳೆ. ತನ್ನ ಕೈಲಿ ಸಿಕ್ಕಿರೋದನ್ನೆಲ್ಲ ಅಜಯ್ ಮೇಲೆ ಎಸಿತಾಳೆ. ಅವನನ್ನು ಹೊಡೆಯೋದಕ್ಕೆ ಟ್ರೈ ಮಾಡ್ತಾಳೆ. ಅವಳು ಹುಚ್ಚಿ ಥರ ಆಡ್ತಾ ಇದ್ಲು. ಅವಳ ದುಃಖ ಕೇವಲ ಅವಳಿಗೆ ಮಾತ್ರ ಅರ್ಥ ಆಗ್ತಾ ಇತ್ತು. ಅವಳು ಹೀಗೆ ಆಡ್ತಾ ಆಡ್ತಾನೆ ನಿಧಾನವಾಗಿ ಅವಳ ವರ್ತನೆ ಬದಲಾಗ್ತಾ ಬಂತು. ನಿಧಾನವಾಗಿ ಅವಳ ಕಣ್ಣೆಲ್ಲ ಹೋಯ್ತಾ ಇದೆ. ಅವಳು ಅಳೋದು ಬಿಟ್ಟು ಈಗ ನಗ್ತಾ ಇದ್ದಾಳೆ. ನಗುನಲ್ಲೂ ಕೂಡ ಕಣ್ಣೀರು ಬರ್ತಾ ಇದೆ, ಆದರೆ ಅದು ಕೆಂಪು ನೀರಿಂದ ಬರ್ತಾ ಇತ್ತು. ಅವಳು ಆಳ್ತಾ ಆಳ್ತಾನೆ ತುಂಬ ಭಯಾನಕ ರೂಪನ ತಾಳ್ತಾ. ಇಷ್ಟೊಂದು ಭಯಾನಕ ಅಂದರೆ ಆ ದೃಶ್ಯ ನೋಡೋದಕ್ಕೆ ಯಾರ ಕೈಲಿಂದ ಸಾಧ್ಯನೇ ಇಲ್ಲವೇನೋ, ಅಷ್ಟೊಂದು ಭಯಾನಕ ದೃಶ್ಯ ಇತ್ತದು. ಅಚಾನಕ್ಕಾಗಿ ಕರೆಂಟ್ ಹೋಯ್ತು. ಕರೆಂಟ್ ಹೋದ ತಕ್ಷಣ ಆಕಾಶದಲ್ಲಿ ಗುಡುಗು, ಮಿಂಚು, ಮಳೆ ಎಲ್ಲ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕೆಂದರೆ ಮಿಂಚಂತೂ ತುಂಬ ಡೇಂಜರಸ್ ಆಗಿ ಬರ್ತಾ ಇತ್ತು. ಅಷ್ಟೇ ಕ್ಲಿಯರ್ ಆಗಿ ವಿಂಡೋಯಿಂದ ರೂಮ್ ಒಳಗಡೆ ಬೆಳಕು ಕೂಡ ಬರ್ತಾ ಇತ್ತು. ಈ ಸಿಚುವೇಶನ್ನಲ್ಲಿ ಸಂಯುಕ್ತ ತುಂಬ ಭಯಾನಕವಾಗಿ ಕಾಣ್ತಾ ಇದ್ಲು. ಅಜಯ್ಗೆ ಏನು ಮಾಡಬೇಕು ಅಂತ ಅರ್ಥ ಆಗೋದಿಲ್ಲ. ಅವನು ತಪ್ಪಾಯಿತು ತಪ್ಪಾಯಿತು ಅಂತ ಅಲ್ಲೇ ನೆಲದ ಮೇಲೆ ಬೀಳ್ತಾನೆ. ಅಚಾನಕ್ಕಾಗಿ ಒಂದು ಸಿಡಿಲು ರೂಮ್ ಒಳಗಡೆ ಬಂದಂಗಾಗುತ್ತೆ. ಬಂದಾಗ ಎಲ್ಲ ಕಡೆ ಬೆಂಕಿ ತುಂಬ ಜೋರಾಗಿ ಹೊತ್ತಿ ಉರಿಯೋದಕ್ಕೆ ಪ್ರಾರಂಭ ಆಯಿತು. ತುಂಬ ಜೋರಾಗಿ ಬೆಂಕಿ ಉರಿತಾ ಇದೆ. ಅಲ್ಲೇ ಅಜಯ್ ಆ ಬೆಂಕಿಯಲ್ಲಿ ಆಹುತಿ ಆದ. ತುಂಬ ಕಿರ್ಚಾಡ್ದ ಕಿರ್ಚಾಡ್ದ ಅಲ್ಲಿ ಆಹುತಿಯಾಗಿ ಪೂರ್ತಿಯಾಗಿ ಬೂದಿನೇ ಆಗಿ ಹೋಗ್ಬಿಟ್ಟ. ಸಂಯುಕ್ತ ಅದನ್ನು ನೋಡಿ ಅಳು ಬದಲು ಅವಳು ನಗ್ತಾ ಇತ್ತು. ತುಂಬ ಕ್ರೀಪಿಯಾಗಿ ನಗ್ತಾ ಇದ್ಲು. ಈ ಎಲ್ಲ ಶಬ್ದ ಈಗ ರೂಮಿಂದ ಆಚೆ ಹೋಗ್ತಾ ಇತ್ತು. ಎಲ್ಲರೂ ಬಂದು ರೂಮ್ ಡೋರ್ನ ಬಡಿತಾ ಇದ್ದಾರೆ, ಬಡಿತಾ ಇದ್ದಾರೆ. ಆದರೆ ಇವಳು ಕೇಳಿಸ್ಕೋತಾನೆ ಇಲ್ಲ. ಇವಳು ನಗ್ತಾ ನಗ್ತಾ ಆ ಬೂದಿ ಮೇಲೆ ನೃತ್ಯ ಮಾಡಿ ಅಲ್ಲೇ ಕೂತಿದ್ದಾಳೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇವಳು ಅಲ್ಲೇ ಮೂರ್ಛೆ ತಪ್ಪಿ ಕೆಳಗಡೆ ಬೀಳ್ತಾಳೆ. ಆವಾಗ ಆ ಡೋರ್ನ ಮುರಿದು ಎಲ್ಲರೂ ಒಳಗಡೆ ಬರ್ತಾಳೆ. ಸಂಯುಕ್ತ ಅಲ್ಲೇ ಅನ್ಕಾನ್ಸಿಯನ್ಸ್ ಆಗಿ ಬಿದ್ದಿದ್ದಾಳೆ. ಇಲ್ಲಿ ಬರ್ನ್ ಆಗಿರೋ ಅಜಯ್ನ ಬಾಡಿ ಇತ್ತು. ಇದನ್ನು ನೋಡಿದ ತಕ್ಷಣ ಎಲ್ರಿಗೂ ತುಂಬ ಭಯ ಆಗುತ್ತೆ. ಅಳೋದು, ಕರೆಯೋದು ಎಲ್ಲ ಎಲ್ಲ ನಡೀತಾ ಇತ್ತು. ಆದರೆ ಅಲ್ಲೇ ಸಂಯುಕ್ತ ಅನ್ಕಾನ್ಸಿಯನ್ಸ್ ಆಗಿ ಇದ್ದಾಳೆ. ಇದಕ್ಕೆ ಉತ್ತರ ಕೇವಲ ಸಂಯುಕ್ತ ಹೇಳೋದಕ್ಕೆ ಮಾತ್ರ ಸಾಧ್ಯ. ಸಂಯುಕ್ತನ ಹಾಸ್ಪಿಟ್ಲ್ಗೆ ಸೇರಿಸ್ತಾರೆ. ಸ್ವಲ್ಪ ದಿನ ಆದಮೇಲೆ ಇವಳಿಗೂ ಕೂಡ ಈಗ ಪ್ರಜ್ಞೆ ಬಂತು. ಇವಳು ಆ ದಿನ ಏನಾಯಿತು ಅಂತ ಇವಳಿಗೇನು ನೆನಪೇ ಇಲ್ಲ, ಏನಾಯಿತು ಅಂತ ಗೊತ್ತಿಲ್ಲ. ಒಂದು ಸಿಡಿಲು ಬಂತು ರೂಮ್ ಒಳಗಡೆ, ತುಂಬ ಜೋರಾಗಿ ಬಡಿತು, ಅಲ್ಲಿ ಬೆಂಕಿ ಹತ್ತು, ಅಷ್ಟೇ ನನಗೆ ನೆನಪು. ಅದ್ರ ಮುಂದೆ ಏನಾಯಿತು ಅಂತ ನನಗೆ ಗೊತ್ತೇ ಇಲ್ಲ ಅಂತ ಈಗ ಸಂಯುಕ್ತ ಹೇಳ್ತಾಳೆ. ಸೊ ಇದೀಗ ಒಂದು ಲೈಟಿಂಗ್ ಸ್ಟ್ರೈಕ್ನಿಂದ ಆಗಿರುವಂಥ ಒಂದು ಡೆತ್ ಅಂತ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಬರೀತಾರೆ. ಯಾಕಂದರೆ ಬಾಡಿ ಅಂತೂ ಈಗ ಪೂರ್ತಿಯಾಗಿ ಬರ್ನಾಗಿ ಹೋಗಿತ್ತು, ಏನು ಬರೋದಕ್ಕೆ ಸಾಧ್ಯ? ಸೊ ಇದನ್ನೇ ಬರೀತಾರೆ. ಇದನ್ನು ಬರೆದು ಕೇಸ್ನ ಕ್ಲೋಸ್ ಮಾಡ್ತಾರೆ. ಆದರೆ ಸ್ವಲ್ಪ ದಿನ ಆದಮೇಲೆ ಸಂಯುಕ್ತಗೆ ಮತ್ತೆ ಅರವಿಂದ್ ಕಾಣಿಸೋದಕ್ಕೆ ಪ್ರಾರಂಭ ಆದ ಒಂದು ಸ್ಮೈಲ್ ಜೊತೆಗೆ. ಇವಳು ಕೂಡ ಅವನ ನೆನಪಲ್ಲೇ ಒಂದು ವಿಂಡೋ ಮುಂದೆ ಕೂತು ಆಕಾಶದಲ್ಲಿ ಅವನನ್ನೇ ನೋಡ್ತಾ ಖುಷಿ ಪಡ್ತಾ ಇದ್ಲು. ಸೊ ಸ್ನೇಹಿತರೆ, ಕತೆ ಅಂತೂ ಇಲ್ಲಿಗೆ ಮುಗೀತು. ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಕತೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನಿಮ್ಗೇನಾದರೂ ಇದೇ ರೀತಿ ಭಯಾನಕ ಡಿಫ್ರೆಂಟ್ ಆದ ಹಾರರ್ ಕತೆಗಳು ಕೇಳೋದು ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ, ನಿಮ್ಮ ಸಜೆಷನ್ ಏನಿದ್ರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ಡಿಫ್ರೆಂಟ್ ಆದ ಭಯಾನಕ ಕತೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ರಾಧೇ ಕೃಷ್ಣ.